ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರಲಿ. ಇಂದು ನಿಮಗೆ ದೇವರ ಒಂದು ಅಮೂಲ್ಯ ವಚನವನ್ನು ಹಂಚಿಕೊಳ್ಳುತ್ತೀನಿ. ಬನ್ನಿ, ಮನಸಾರೆ ಕೇಳಿ. ಶಿರಡಿ ಸಾಯಿಬಾಬರು ದಯಾಮಯ ಸಂತಸರು. ಎಲ್ಲ ಧರ್ಮಗಳಿಗೆ ಸಮಾನ ದೃಷ್ಟಿ ನೀಡಿ ಶ್ರದ್ಧೆ ಮತ್ತು ಸಹನೆ ಎಂದು ಅಮೂಲ್ಯ ಸಂದೇಶ ಸಾರಿದರು. ಬಡವರಾಗಲಿ ಶ್ರೀಮಂತರಾಗಲಿ ಎಲ್ಲರಿಗೂ ಪ್ರೀತಿ, ದಯೆ, ಧರ್ಮದಿಂದ ಕೂಡಿದ ಸಂದೇಶ ನೀಡಿದರು. ಅವರ ಮಾತುಗಳು ಶ್ರದ್ಧೆ, ಸಹನೆ ಮಾತ್ರವಲ್ಲದೆ ಪ್ರೀತಿ, ದಯೆ, ಸಮತೆ, ಶಾಂತಿಯಂಥ ಮೌಲ್ಯಗಳನ್ನು ಒಳಗೊಂಡಿವೆ. ಅವರ ಸಂದೇಶ ಸರಳವಾದರೂ ಆಳವಾದ ಅರ್ಥವನ್ನು ಹೊಂದಿದೆ. ನಮ್ಮ ಹೃದಯಗಳಲ್ಲಿ ಬಾಬಾ ಅವರ ಮಾತುಗಳು ಬೆಳಕು ಚೆಲ್ಲುತ್ತವೆ. ಅವರ ನಾಮಸ್ಮರಣೆ ನಮ್ಮ ಮನಸ್ಸಿಗೆ ಶಾಂತಿ, ಹೃದಯಕ್ಕೆ ಭಕ್ತಿ ತರುತ್ತದೆ. ಶಿರಡಿ ಸಾಯಿ ಬಾಬಾ ಮಹಾರಾಜ್ ಕಿ ಜೈ.